ಇವರ ಹೆಸರು ಟಿ ರಾಜಣ್ಣ ಅಂತ. ಬೆಂಗಳೂರಿನ ವಿಧಾನಸೌಧದ ಹಿಂಭಾಗದಲ್ಲಿ ಸಣ್ಣದೊಂದು ಟೀ ಶಾಪ್ ಮಾಡಿಕೊಂಡು ಕಳೆದ ಹಲವು ವರ್ಷಗಳಿಂದ ಬದುಕು ಕಟ್ಕೊಂಡಿದ್ದಾರೆ. ಹೊರಗಡೆ ಬಿರು ಬಿಸಿಲು ಸುಡ್ತಾ ಇದ್ರೆ ಇತ್ತ ಸರ್ಕಾರಿ ನೌಕರರು ವಿವಿಧ ಇಲಾಖೆಗೆ ವಿಧಾನಸೌಧ, ರಾಜಭವನ, ಕೆಪಿಎಸ್ಸಿ ಹೀಗೆ ವಿವಿಧ ಇಲಾಖೆಗಳ ನೌಕರರು ಬಂದು ಚಹಾ ಕುಡಿಯುವ ಸ್ಥಳ ಇದು. ಇವರನ್ನ ಎಲ್ಲರೂ ಪ್ರೀತಿಯಿಂದ ಟಿ ರಾಜಣ್ಣ ಅಂತಲೇ ಕರೀತಾರೆ. ಇದೇ ಟಿ ರಾಜಣ್ಣ ತಾಯಿ ಹೃದಯಿ ಅಂದರೆ ತಪ್ಪಾಗೋದಿಲ್ಲ. ಕಾರಣ ಏನು ಅಂತಂದ್ರೆ ಅವರು ಮಾಡುವ ಕೆಲಸ ನೋಡಿ. ಪ್ರತಿನಿತ್ಯ ಇಲ್ಲೊಂದು ಕೋತಿಗಳ ಹಿಂಡೆ ಬರುತ್ತೆ. ಆ ಕೋತಿಗಳಿಗೆ ಉಚಿತವಾಗಿ ಹಾಲನ್ನ ಕೊಡ್ತಾರೆ ಈ ಟಿ ರಾಜಣ್ಣ. ಅಂದಾಜು 15 ಕೋತಿಗಳ ಹಿಂಡು ಇಲ್ಲಿಗೆ ಬರ್ತಾ ಇದ್ದು, ಇದಕ್ಕೆಲ್ಲ ಹಾಲನ್ನ ಒಂದು ಕಪ್ನಲ್ಲಿ ಕೊಡ್ತಾರೆ. 2-3 ಲೀಟರ್ನಷ್ಟು ಹಾಲನ್ನ ಈ ಕೋತಿಗಳ ಹಿಂಡು ಖಾಲಿ ಮಾಡುತ್ತವೆ. ಅದಕ್ಕೆ ದುಡ್ಡನ್ನ ಸ್ವತಃ ಟಿ ರಾಜಣ್ಣ ಅವರೇ ಕೈಯಿಂದ ಹಾಕ್ತಾರೆ. 2-3 ಲೀಟರ್ ಅಂದ್ರೆ 140ರಿಂದ 150 ರೂಪಾಯಿ ಹಣ. ಅದನ್ನ ಸಂಪೂರ್ಣವಾಗಿ ಟಿ ರಾಜಣ್ಣ ಅವರೇ ಭರಿಸ್ತಾ ಇದ್ದಾರೆ. ಫುಟ್ಪಾತ್ ಮೇಲೆ ಟೀ ಅಂಗಡಿ ಹಾಕಿಕೊಂಡ ಟಿ ರಾಜಣ್ಣ ಕೋತಿಗಳ ದಣಿವನ್ನ ನೀಗಿಸ್ತಾ ಇದ್ದು, ನಿಜಕ್ಕೂ ಅವರ ಈ ಕೆಲಸ ಶ್ಲಾಘನೀಯ ಅಲ್ವಾ?